ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ಪಂಚ ಕಜ್ಜಾಯ ಮಾಡ್ತಿದ್ದೀನಿ ರೀ. ಪಂಚ ಕಜ್ಜಾಯಗೆ ನೋಡಿರಿ, ಫಸ್ಟು ಕಡಲೆ ಫ್ರೈ ಮಾಡ್ಕೊತೀನಿ. ಒಂದು ಬಟ್ಲ ಕಡಲೆ ಇದು ಲೈಟಾಗಿ ಫ್ರೈ ಮಾಡ್ಕೊಬೇಕ್ರಿ. ಕಡಲೆ ಫ್ರೈ ಆಗ್ತಿದೆ. ಹಂಗೆ ಸ್ವಲ್ಪ ಎಳ್ಳು ಫ್ರೈ ಮಾಡ್ಕೊತೀನಿ ರೀ. ಇದು ಶ್ರೇಷ್ಠ ರೀ ಗಣೇಶನ ನೈವೇದ್ಯಗೆ ಕಡಲೆಕಾಳು. ಇದು ಕಡಲೆನ ಪೌಡ್ರ್ ಮಾಡ್ಕೊತೀನಿ ರೀ. ಸ್ವಲ್ಪ ಇದು ಫುಲ್ಲು ಪೌಡ್ರ್ ಆಗ್ಬೇಕು ರೀ. ಕಡಲೆ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಆಗಿದ್ಮೇಲೆ ಸಕ್ಕರೆ ಪೌಡ್ರ್ ಮಾಡ್ಕೋಬೇಕು. ಇದು ನೋಡಿ, ಜರಡಿ ಹಿಡಿತೀನಿ. ಸಕ್ಕರೆ ಫುಲ್ಲು ಪೌಡ್ರ್ ಆಗಬೇಕು, ನೈಸ್ ಆಗಬೇಕು. ಈಗ ಸಕ್ಕರೆ ಪೌಡ್ರ್ ಮಾಡ್ಕೊತೀನಿ ರೀ. ಇದೊಂದು ಕಪ್ಪು ಸಕ್ಕರೆ ಪೌಡ್ರನ್ನು ಕಡಲೆ ಹಿಡ್ದಿದ್ದನ್ನು ಇದ್ರಾಗೆ ಹಿಡ್ತೀನಿ. ಫುಲ್ಲು ನೈಸ್ ಇರಬೇಕು ಇದನ್ನು. ಇದಾಗಿದೆ. ಇವಾಗ ಎಳ್ಳು ಹಾಕ್ತೀನಿ. ಒಣ ಕೊಬ್ಬರಿ, ದ್ರಾಕ್ಷಿ, ಬಾದಾಮಿ ಸಣ್ಣ ಕಟ್ ಮಾಡ್ಕೊಬೇಕ್ರಿ. ಗೋಡಂಬಿನೂ ಅಷ್ಟೇ. ಏಲಕ್ಕಿ ಪುಡಿ ಹಾಕ್ಬೇಕ್ರಿ. ಹಾಕಿ ಕಲಸಿ. ಏಲಕ್ಕಿ ಪುಡಿ, ಪಂಚ ಕಜ್ಜಾಯ ನೋಡ್ರಿ ರೆಡಿ ಆಯಿತು. ಒಣ ಕೊಬ್ಬರಿ, ಏಲಕ್ಕಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಸಕ್ಕರೆ ಪೌಡ್ರು, ಕಡಲೆ ಪೌಡ್ರು ಎಲ್ಲ ಹಾಕಿದ್ದೀನಿ ರೀ. ಇದು ಅನು ಹೇಳಿರೋದು, ಶಿಲ್ಪ ಇದ್ದಾರಲ್ಲ, ಸೋದರ ಮಾವನ ಮಗಳು ಹೇಳಿರೋದು ಇದು. ಇದು ನೈವೇದ್ಯ ಗೌರ ಮನೆಗೆ ಗಣೇಶ ಬೆಂಗಳೂರಿಗೆ ಭಾಳ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅನು, ಶಿಲ್ಪ, ದೀಪು. ನೋಡಿರಿ, ಇದೆಲ್ಲ ರೆಡಿ ಆಯಿತು. ಒಂದು ಬೌಲಿಗೆ ಹಾಕ್ಬಿಡ್ತೀನಿ. ನೋಡಿರಿ, ಗೌರಿ ಗಣೇಶ ಹಬ್ಬಕ್ಕೆ ಪಂಚ ಕಜ್ಜಾಯ ರೆಡಿಯಾಗಿದೆ ನೋಡಿರಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡ್ಕೊಳ್ರಿ. ನಿಮ್ಮ ಮನೆಗೆ ನೈವೇದ್ಯಗೆ ಈ ವರ್ಷ ಆದ ನೆಕ್ಸ್ಟ್ ಇಯರ್ ಈ ಥರ ಮಾಡಿ. ಸಂಕಷ್ಟಮಿಗೂ ಮಾಡ್ಬೋದು ನೈವೇದ್ಯಗೆ. ಪ್ಲೀಸ್ ಲೈಕ್ ಮಾಡಿರಿ, ಫುಲ್ಲು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ.